ಮನೆ ಬಾಡಿಗೆ ಕಟ್ಟಬೇಕು, ಅಂಗಡಿ ಬಾಡಿಗೆ ಕಟ್ಟಬೇಕು, ಮಕ್ಕಳನ್ನ ಓದಿಸ್ಕೋಬೇಕು. ಮನೇಲೆ ಕೂತ್ಕೊಂಡು ನಾವೇನು ಮಾಡೋಣ?
ಅದೇ ಕಾರಣಕ್ಕೂ ನನ್ನ ಅನಿಸಿಕೆಯಲ್ಲಿ ಅನಿಸ್ತಾ ಇದೆ, ನಾವಿರೋ ಮಾಡ್ತಾ ಇರೋ ಕೆಲಸಗಳಿಗೂ ನಾವು ಇರೋದಕ್ಕೊಂದು ವರ್ಷದಿಂದ ಇವಾಗಲೇ ಸಾಕಷ್ಟು ನೊಂದ್ಬಿಟ್ಟಿದ್ದೀವಿ. ಮತ್ತೆ ಇನ್ನೂ ನೊಂದುಬಿಟ್ರೆ ಮನೆಯಲ್ಲಿ ನಾವೇನಾಗ್ತೀವಿ, ನಾವು ದಿಕ್ಕಾಪಾಲಾಗ್ಬಿಡ್ತೀವಿ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಇಪ್ಪತ್ತನೇ ತಾರೀಕಿಂದ ಲಾಕ್ಡೌನ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಲಾಕ್ಡೌನ್ ಆದರೆ ಸಾಮಾನ್ಯ ಜನರ ಪರಿಸ್ಥಿತಿ ಏನು ಅನ್ನೋದನ್ನ ಜನಗಳ ಬಾಯಿಂದನೇ ಕೇಳೋಣ ಬನ್ನಿ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಸರ್?
ರಿಯಾಜ್ ಅಹಮದ್ ಅಂತ.
ಓಕೆ, ರಿಯಾಜ್ ಅಹಮದ್ ಅವರೇ, ಈಗ ಲಾಕ್ಡೌನ್ ಆಗಬೇಕಾ ಬೇಡವಾ?
ಲಾಕ್ಡೌನ್ ಆಗಲಿಲ್ಲ ಅಂದರೆ ಒಳ್ಳೇದು ಅನ್ಕೊತೀನಿ.
ಓಕೆ,
ಅಂದರೆ ಲಾಕ್ಡೌನ್ ಆದರೆ ಇವಾಗ ಇರೋ ಸಮಸ್ಯೆಗಳಿಂದನೇ ನಾವು ಹೊರ ಬರೋಕೆ ಆಗ್ತಾಯಿಲ್ಲ ಇವಾಗಿರೋ ವ್ಯಾಪಾರಿಗಳಿಗೆ.
ಹ್ಞೂ ಹ್ಞೂ
ಇನ್ನು ಮುಂದೆ ಇನ್ನು ಮತ್ತೆ ಲಾಕ್ಡೌನ್ ಮಾಡಿಬಿಟ್ರೆ ತಿರ್ಗಾ ಇನ್ನೂ ಕಷ್ಟ ಆಗುತ್ತೆ ಜಾಸ್ತಿ ಸರ್.
ಓಕೆ
ಆ ಲಾಕ್ಡೌನ್ಗಿಂತನೂ ಇವರು ಏನಾದರೂ ಸ್ವಲ್ಪ ಸೋಷಿಯಲ್ ಡಿಸ್ಟೆನ್ಸು, ಮಾಸ್ಕು, ಸ್ಯಾನಿಟೈಸರ್ ಕಡ್ಡಾಯ ಮಾಡಲಿ ಒಳ್ಳೇದಂತೀನಿ.
ಹ್ಞೂ ಹ್ಞೂ
ಯಾಕಂದ್ರೆ ನಾವು ಬರೀ ಲಾಕ್ಡೌನ್ ಒಂದೇ ಪರಿಹಾರ ಅಲ್ಲ. ಲಾಕ್ಡೌನ್ ಮಾಡಿದ್ರೆ ಎಷ್ಟು ದಿನ ಮಾಡ್ಬೋದು ಇವರು? ಒಂದು ಹದಿನೈದು ದಿನ ಮಾಡಿ ಮತ್ತೆ ತಿರ್ಗಾ ಓಪನ್ ಮಾಡಿದ್ರೆ ಮತ್ತೆ ಚೈನ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕಿಂತನೂ ಇವಾಗ ಏನು ಸಮಸ್ಯೆಗೂ ಬರೀ ಲಾಕ್ಡೌನ್ ಮಾಡಿದ್ರೂ ಆಗೋಲ್ಲ ಇದು.
ಓಕೆ
ನೀವು ಇದಕ್ಕೆ ಏನು ಒಳ್ಳೆಯದಂದರೆ ಸ್ವಲ್ಪ ಸೋಷಿಯಲ್ ಡಿಸ್ಟೆನ್ಸು ಏನಂದರೆ ಇನ್ನೊಂದು ಗೌರ್ಮೆಂಟ್ಗಳಿಗಿಂತ ನಾವು ನಾವು ಪಬ್ಲಿಕ್ಗಳೇ ಸರಿಪಡಿಸ್ಕೊಂಡ್ರೆ ಸರಿ ಅಂತ ಅನಿಸ್ತದೆ ನನಗೆ.
ಹ್ಞೂ ಹ್ಞೂ ಓಕೆ, ನಿಮ್ಮ ಪ್ರಕಾರ ಲಾಕ್ಡೌನ್ ಆಗೋದು ಬೇಡ ಹಾಗಾದರೆ?
ಬೇಡ ಬೇಡ ಬೇಡ.
ಬೇಡ ಅಂತೀರಾ? Okay, thank you, thank you very much Ahmed ಅವರೇ, thank you sir. ನಮಸ್ತೆ ಸರ್, ಇವಾಗ ಲಾಕ್ಡೌನ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ, ಲಾಕ್ಡೌನ್ ಆಗಬೇಕಾ ಅಥವಾ ಬೇಡವಾ?
ಸರ್, ನಮ್ಮ ಪ್ರಕಾರ ಲಾ ನಮ್ಮ ಪ್ರಕಾರ ಆಲ್ರೆಡಿ ಲಾಕ್ಡೌನ್ ಮಾಡಿ ತುಂಬ ಜನ ನೊಂದ್ಬಿಟ್ಟಿದ್ದಾರೆ.
ಜೋರಾಗಿ ಮಾತಾಡಿ ಸರ್ ಸ್ವಲ್ಪ.
ಅದರಿಂದ ತುಂಬ ಜನ ಸತ್ತು ಕೂಡ ಹೋಗಿದ್ದಾರೆ. ಏಕೆಂದರೆ ಜನಸಾಮಾನ್ಯ ಬೇಸಿಕ್ ಬೇಕಾಗಿರೋದು ಊಟ ಮತ್ತು ಕೆಲಸ. ಸೊ ಲಾಕ್ಡೌನ್ ಮಾಡೋದ್ರಿಂದ ಅದ್ರ ಏನು ನೋ ಯೂಸ್. ಸೊ ಅದರಿಂದ ನನ್ನ ಪ್ರಕಾರ ಲಾಕ್ಡೌನ್ ಬೇಡ ಅಂತ ಅನಿಸುತ್ತೆ. ಈಗ ನಾ ಈಗ ಆಲ್ರೆಡಿ ಜನಸಾಮಾನ್ಯರು ನಾರ್ಮ ಕಾಮನ್ ಇದಕ್ಕೆ ಜೀವನಕ್ಕೆ ಮರಳ್ತಾ ಇದ್ದಾರೆ. ಪುನಃ ಲಾಕ್ಡೌನ್ ಅಂತ ಮಾಡಿದರೆ ಜನ ಪುನಃ ಅದಕ್ಕೆ ಮ ಇದಾಗಿ ಯಾವ ರೀತಿ ಮತ್ತೆ ಜೀವನ ಜಿಗುಪ್ಸೆಗೊಂಡು ಆತ್ಮಹತ್ಯೆಗೆ ಶರಣಾಗ್ಬೋದು, ಬೇರೆ ರೀತಿಗೆ ಅವ್ರ ಮನಸ್ಸು ಚೇಂಜ್ ಆಗ್ಬೋದು. ಸೊ ಬೇಡ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಈಗ ನಾನೇ ಫಾರ್ ಎಕ್ಸಾಂಪಲ್ ನಾವು ಕೂಡ ಒಂದು ಪ್ರೈವೇಟ್ ಕಂಪ್ನಿಲಿ ವರ್ಕ್ ಮಾಡ್ತಿದ್ದೀವಿ. ಸೊ ಈ ಥರ ಲಾಕ್ಡೌನ್ ಮಾಡೋದ್ರಿಂದ ಅವರು ಕೂಡ ಕಂಪ್ನಿ ಕ್ಲೋಸ್ ಮಾಡೋದ್ರಿಂದ ನಮಗೂ ಜೀವನ ತೊಂದರೆ ಆಗುತ್ತೆ. ನಮ್ಮ ಥರ ಸಾವಿರಾರು ಜನ, ಲಕ್ಷಾಂತರ ಲಕ್ಷಾಂತರ ಜನ ಇದ್ದಾರೆ, ಎಲ್ಲರಿಗೂ ತೊಂದರೆ ಆಗುತ್ತೆ. ಸೊ ಲಾಕ್ಡೌನ್ ಬೇಡ ಅಂತ ಅನಿಸುತ್ತೆ ಸರ್.
ಸರ್, ನೀವು ಎಲ್ಲಿಂದ ಸರ್ ಬಂದಿರೋದು, ಎಲ್ಲಿಂದ ಬಂದಿದ್ದೀರಾ ಮತ್ತೆ ಏನು?
ಸರ್, ನಾವು ಬೇಸ್ ಬೇಸಿಕಲಿ ಬಂದು ನಾವು ಕುಶಾಲನಗರದಿಂದ ಬಂದಿರೋದು. ಸೊ ಬೆಂಗಳೂರು ಬಂದು ಆಲ್ಮೋಸ್ಟ್ ಫಿಫ್ಟೀನ್ ಇಯರ್ಸ್ ಆಯಿತು.
ಸೊ ಒಂದು ಪ್ರೈವೇಟ್ ಕಂಪ್ನೀಲಿ ವರ್ಕ್ ಮಾಡ್ತಾಯಿದ್ದೇವೆ ಸರ್ ನಾವು.
Thank you thank you sir, thank you very much. Thank you sir. ನಮಸ್ತೆ. ಈಗ ಲಾಕ್ಡೌನ್ ಆಗಬೇಕಾ ಬೇಡವಾ ಸರ್? ಸ್ವಲ್ಪ ಜೋರಾಗಿ ಮಾತಾಡಿ.
ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಲಾಕ್ಡೌನ್ ಬೇಡ, ಬಟ್ ನಾವೇ ಮುನ್ನೆಚ್ಚರಿಕೆ ಕ ಕ್ರಮಗಳನ್ನ ಕದ್ ತಗೋದ್ರೆ ಒಳ್ಳೆಯದಾಗತ್ತೆ.
ಓಕೆ
ಯಾಕಂದರೆ ಇವಾಗ ನೈಟ್ ಕರ್ಫ್ಯೂ ಮಾಡ್ತಾ ಇದ್ದಾರೆ, ನೈಟ್ ಕರ್ಫ್ಯೂದಿಂದ ಏನೂ ಪ್ರಯೋಜನ ಇಲ್ಲ. ಅದ್ರ ಬದಲಾಗಿ ಎಲ್ರಿಗೂ ಸಾರ್ವಜನಿಕ ಸಾರ್ವಜನಿಕರಿಗೆ ತಿಳಿ ಹೇಳಿ ಎಲ್ಲರೂ ಮುಂಜಾಗ್ರತೆ ಕ್ರಮವನ್ನು ತಗೊಂಡ್ರೆ ಆಟೋಮೆಟಿಕ್ಕಾಗಿ ಇದು ಕರೋನಾ ವೈರಸ್ ಕಡಿಮೆ ಆಗುತ್ತೆ.
ಓಕೆ
ಇದು ನಮ್ಮ ಎಕ್ಸ್ಪೀರಿಯನ್ಸ್, ನಮ್ಮ ಒಂದು ಇದು ಅಷ್ಟೇ.
ಸರ್, ಎಷ್ಟೋ ಜನ ಕೆಲಸಗಳನ್ನ ಕಳ್ಕೊಂಡಿದ್ದಾರೆ, ಮತ್ತು ಬಾಡಿಗೆ ಮನೆಗಳನ್ನ ಖಾಲಿ ಮಾಡಿಕೊಂಡು ತಮ್ಮ ತಮ್ಮ ಊರುಗಳಿಗೆ ಹೊರಟೋಗಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಅದನ್ನೇ ಹೇಳ್ತಾ ಇರೋದು, ಸರ್ಕಾರದವ್ರು ಏನು ಮಾಡಬೇಕು ಅಂದರೆ ಈ ಲಾಕ್ಡೌನ್ ಲಾಕ್ಡೌನ್ ಬದಲಾಗಿ ಅವ್ರು ಯಾವ ರೀತಿ ಕರೋನಾದಿಂದ ಸೇಫ್ ಆಗ್ಬೋದು, ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮ ತಗೊಂಡ್ರೆ ನಾವು ಅದರಿಂದ ದೂರ ಆಗ್ಬೋದು ಅನ್ನೋದನ್ನು ಹೇಳಿದ್ರೆ ಲಾಕ್ಡೌನ್ ಅಗತ್ಯನೇ ಬೇಕಾಗಿಲ್ಲ.
ಸೊ ಕೊನೆಯದಾಗಿ ನಿಮ್ಮ ಪ್ರಕಾರ ಲಾಕ್ಡೌನ್ ಬೇಡ ಹಾಗಾದರೆ?
ಬೇಡ ಬೇಡ, ಯಾಕೆಂದರೆ ತುಂಬ ಜನಕ್ಕೆ ಕೆಲಸ ಹೋಗುತ್ತೆ, ತೊಂದರೆ ಆಗುತ್ತೆ, ಎಲ್ರಿಗೂ ತೊಂದರೆ ಆಗುತ್ತೆ.
Okay, thank you sir, thank you very much. Sir ನಮಸ್ತೆ.
ನಮಸ್ಕಾರ ಸರ್.
ಈಗ ಇಪ್ಪತ್ತನೇ ತಾರೀಕಿಂದ ಲಾಕ್ಡೌನ್ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ.
ಹೌದೌದು.
ಲಾಕ್ಡೌನ್ ಆಗಬೇಕಾ ಅಥವಾ ಬೇಡವಾ ಸರ್?
ನಮಗೇನೋ ಆಲ್ಮೋಸ್ಟ್ ಕಷ್ಟ ಆಗ್ಬಿಡುತ್ತೆ, ತುಂಬ ಕಷ್ಟ ಆಗುತ್ತೆ ಲಾಕ್ಡೌನ್ ಆದರೆ.
ಹ್ಞೂ ಹ್ಞೂ
ಇವಾಗೇ ಮೊನ್ನೆ ಆಗಿರೋ ಲಾಕ್ಡೌನ್ಗೆ ಜಾಸ್ತಿ ಕಷ್ಟ ಆಗಿದೆ. ಇವಾಗ ಲಾಕ್ಡೌನ್ ಏನಾದರೂ ಆದರೆ ಇನ್ನೂ ಜಾಸ್ತಿ ತೊಂದರೆ ಆಗುತ್ತೆ ಸರ್.
ಓಕೆ ಓಕೆ
ಇವಾಗ ಏನಾಗಿದೆ ಅಂದರೆ, ಏನೋ ರಾಜಕೀಯ ರಾಜಕಾರಣಿಗಳಿಗೇನೋ ದುಡ್ಡೈತೆ, ಏನೋ ಇದು ಮಾಡ್ತಾರೆ ಆಗುತ್ತೆ.
ಹ್ಞೂ
ನಾವೇನೋ ಬಡವರು, ಎಲ್ಲಿಂದನೋ ಬಂದಿರ್ತೀವಿ, ಇವಾಗ ಬಂದು ಇಲ್ಲಿ ಕಷ್ಟ ಬೀಳ್ತಾಯಿದ್ದೀವಿ.
ಹ್ಞೂ ಹ್ಞೂ
ಇವಾಗ ಏನಾದರೂ ಮತ್ತೆ ಲಾಕ್ಡೌನ್ ಆದರೆ ಇನ್ನೂ ತೊಂದರೆ ಆಗ್ಬಿಡುತ್ತೆ.
ಇನ್ನೂ ತೊಂದರೆ ಆಗುತ್ತೆ ಅಂದರೆ ನಿಮ್ಮ ಪ್ರಕಾರ ಲಾಕ್ಡೌನ್ ಆಗೋದು ಬೇಡ ಹಾಗಾದರೆ?
ಬೇಡ ಅನಿಸುತ್ತೆ ಸರ್.
ಬೇಡ.
ಲಾಕ್ಡೌನ್ ಆದರೆ ತುಂಬ ಕಷ್ಟ ಆಗುತ್ತೆ.
ಓಕೆ, ಯಾವ ರೀತಿ ಕಷ್ಟಗಳನ್ನ ಎದುರಿಸ್ತೀರಾ ಸರ್ ಹಾಗಾದರೆ?
ಕಷ್ಟಗಳಂದರೆ
ಅಂದರೆ ಈಗ ಲಾಕ್ಡೌನ್ ಮಾಡಿದ ತಕ್ಷಣ ಸುಮಾರು ಸಮಸ್ಯೆಗಳು ಬರುತ್ತೆ.
ಹೌದೌದು.
ಎಷ್ಟು ಯಾವ ರೀತಿ ಕಮಿಟ್ಮೆಂಟ್ಸ್ಗಳಿರುತ್ತೆ ಪ್ರತಿಯೊಬ್ಬರಿಗೂ ಕೂಡ, ಯಾವ ರೀತಿ ಸಮಸ್ಯೆಗಳಾಗ್ಬೋದು ಅನಿಸುತ್ತೆ ಅಂದರೆ ನಿಮಗೆ?
ಇವಾಗ ಏನಾಗಿದೆ ಅಂದರೆ, ಲಾಕ್ಡೌನ್ ಆದರೆ ಬಾಡ್ಗೆಗಳು ಕಟ್ಟೋಕೆ ಕಷ್ಟ, ಪ್ರತಿಯೊಂದಕ್ಕೂ ಕಷ್ಟನೇ.
ಹ್ಞೂ ಹ್ಞೂ
ತಿನ್ನೋದಕ್ಕೂ ಊಟದಕ್ಕೂ ಎಲ್ಲ ಕಷ್ಟ. ಇವಾಗ ಮನೆಯಲ್ಲಿದ್ದರೆ ಯಾರು ಕೊಡ್ತಾರೆ?
ಹ್ಞೂ ಹ್ಞೂ
ಏನೋ ಇಲ್ಲಿ ದುಡಿತಾ ಇದ್ದೀವಿ, ತಿನ್ಕೊಂಡು ಹಂಗೆ ಹಿಂಗೆ ಏನೋ ಇದು ಇದು ಮಾಡ್ಕೊತಾ ಇದ್ದೀವಿ. ಇಲ್ಲಾಂದರೆ ಮನೆ ಕಡೆ ಹೋದರೆ ಏನಿರುತ್ತೆ ಸರ್?
ಓಕೆ, ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಊರಿಂದ ಊರಿಗೆ ಬಂದು ಇಲ್ಲಿ ಏನೋ ಒಂದು ಜೀವನ ಕಟ್ಕೊಳ್ಳೋಣ ಅಂತ ಬಂದಿದ್ದಾರೆ.
ಹೌದು.
ಲಾಕ್ಡೌನ್ ಆಗಬೇಕಾ ಬೇಡವಾ ಅನ್ನೋದು ಇವರ ಒಂದು ಅಭಿಪ್ರಾಯ. ಏನಪ್ಪ ಅಂತಂದರೆ ಲಾಕ್ಡೌನ್ ಆಗೋದು ಬೇಡ ಅನ್ನುವಂತಹ ಅಭಿಪ್ರಾಯ ಆಗಿದೆ. ಮೇಡಮ್, ಇವಾಗ ಲಾಕ್ಡೌನ್ ಆಗ್ತಾ ಇದೆ, ಲಾಕ್ಡೌನ್ ಆಗಬೇಕಾ ಬೇಡವಾ ನಿಮ್ಮ ಪ್ರಕಾರ?
ಸರ್, ನಮ್ಮ ಪ್ರಕಾರ ಆದರೆ ಲಾಕ್ಡೌನ್ ಅನ್ನೋದು ಯಾರ ಸೇಫ್ಟಿ ಅವ್ರು ನೋಡ್ಕೊಂತ ಜೀವನೋಪಾದಿ ಇವಾಗ ಇದು ಇರೋದೇ ಕಷ್ಟ ಕಾಲದಲ್ಲಿ ಜೀವನ. ಆಲ್ರೆಡಿ ಮೂರು ತಿಂಗಳು ಲಾಕ್ಡೌನ್ ಮಾಡಿದವರು, ಇವತ್ತು ಮತ್ತೆ ಲಾಕ್ಡೌನು ಅಂದರೆ ಏನು ತಿನ್ನಬೇಕು?
ರೆಂಟು ಅಂಗಡಿ ಬಾಡಿಗೆವರು ಅಂಗಡಿ ಬಿಡ್ತಾ ಇಲ್ಲ. ನಾವು ಒಂದಕ್ಕೆ ಬಾಡಿಗೆ ಕಟ್ಟಬೇಕು, ಇಷ್ಟು ದಿನ ಬಾಡಿಗೆ ಕಟ್ಟಿಲ್ಲ ನೀವು ಓನರ್ ಬಂದು ಜಗಳ ಮಾಡೋಗಿದ್ದಾರೆ. ಮನೆ ಬಾಡಿಗೆ ಕಟ್ಟಬೇಕು, ಅಂಗಡಿ ಬಾಡಿಗೆ ಕಟ್ಟಬೇಕು, ಮಕ್ಕಳನ್ನ ಓದಿಸ್ಕೋಬೇಕು. ಮನೇಲಿ ಕೂತ್ಕೊಂಡು ನಾವೇನು ಮಾಡೋಣ? ಇದು ನಾನೇನೋ ಮೀಡಿಯಾಕ್ಕೋಸ್ಕರ ನಾನು ಮಾತಾಡ್ತಾ ಇಲ್ಲ ಸರ್, ನಮ್ಮ ಮನಸ್ಸಲ್ಲಿರೋದು ನಮ್ಮ ಪ್ರಾಬ್ಲಮ್ ನಾನು ಹೇಳ್ತಾ ಇದ್ದೀನಿ. ಈಗ ಯಾರು ಸೇಫ್ಟಿ ಅವ್ರು ನೋಡ್ಕೊತ ಅವ್ರವ್ರು ಹುಷಾರು, ಎಲ್ಲರಿಗೂ ರೆಸ್ಪಾನ್ಸಿಬಿಲಿಟಿ ಇರಬೇಕು. ಫಸ್ಟ್ ಆಫ್ ಆಲು ಯಾರಾದ್ರೇನೋ ಒಂದು ರೆಸ್ಪಾನ್ಸಿಬಿಲಿಟಿ ಇರಬೇಕು. ಅವರು ಹೆಲ್ತ್ ಮೇಲೆ ಅವ್ರ ಕೆರಿಯರ್ ತಗೊಂಡು ಅವ್ರು ಇದು ಮಾಡ್ಕೋಬೇಕು. ಯಾರೋ ನಾಲ್ಕು ಜನ ಮಾಡೇ ಪ್ರಾಬ್ಲಮ್ಗೆ ಜ ಹಿಂಗೆ ಲಾಕ್ಡೌನೇ ಮಾಡಬೇಕು, ಎಲ್ಲರೂ ಮನೇಲೆ ಕೂತ್ಕೊಂಡ್ರೆ ಹೆಂಗೆ ಬದುಕಬೇಕು? ನಾವು ಅದು ಬೇಡನೇ ನಾವು ಅನ್ಕೊತಾ ಇದ್ವಿ.
ನಿಮ್ಮ ಪ್ರಕಾರ ಹಾಗಾದ್ರೆ ಲಾಕ್ಡೌನ್ ಮಾಡೋದು ಬೇಡ?
ಲಾಕ್ಡೌನ್ ಮಾಡಿದ್ರೆ ಮತ್ತೆ ಮನೇಲೆ ಕೂತ್ಕೊಂಡು ಎಲ್ಲಿ ತರ್ಸೋಕೆ? ಆಲ್ರೆಡಿ ಸಾಲ ಮಾಡ್ಕೊಂಡು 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 ತಿಂದಾಯಿತು, ಇವಾಗ ಏನು ಮಾಡಬೇಕು? ಅದೇ ನಮ್ಮ ಪ್ರಾಬ್ಲಮ್ ಅದೇ ಸರ್. ನಾವು ಬೇಡ ಅಂತ ಇಲ್ಲ, ಬೇಕು ಅಂತನೂ ಇಲ್ಲ. ಯಾಕಂದರೆ ನಮ್ಮ ಪ್ರಾಬ್ಲಮ್ ಅದು. ಜನಕ್ಕೆ ಅವ್ರವ್ರ ರೆಸ್ಪಾನ್ಸಿಬಿಲಿಟಿ, ಅವ್ರವ್ರ ಈ ಸೇಫ್ಟಿ ಅವರೇ ನೋಡ್ಕೋಬೇಕು. ಇಲ್ಲಾಂದರೆ ಯಾರೋ ನಾಲ್ಕು ಜನ ಮಾಡೋ ಪ್ರಾಬ್ಲಮ್ಗೆ ಎಲ್ಲರಿಗೆ ಶಿಕ್ಷೆ ಅಂದರೆ ಮನೇಲಿ ಕೂತ್ಕೊಂಡ್ರೆ ಯಾರು ಕೊಡ್ತಾರೋ? ಮಕ್ಕಳ ಫೀಸ್ಗೆ ಕಾಲೇಜಲ್ಲಿ ಬಿಡ್ತಾ ಇಲ್ಲ, ಬಾಡಿಗೆ ರೆಂಟ್ಗೆ ಬಿಡ್ತಾ ಇಲ್ಲ, ನಮ್ಮ ಮತ್ತೆ ಊಟ ಮಾಡ್ಕೊಂಡು ಹೆಂಗೆ ಮಾಡೋಕ್ಕಾಗುತ್ತೋ? ಒಂದು ವರ್ಷನಿಂದ ನರಕ, ಏನು ಮಾಡೋಕ್ಕಾಗುತ್ತೋ? ನಮ್ಮ ಪ್ರಾಬ್ಲಮ್ ಆಯಿತು ಅದೇ ಸರ್, ಬೇಡನೇ ಅಂತೀನಿ ಲಾಕ್ಡೌನ್. ಅದು ನಮ್ಗಷ್ಟೇ, ನಮ್ಮ ಪ್ರಾಬ್ಲಮ್ ಏನಿದೆಯೋ ನಾನು ಹೇಳ್ಕೊತೀನಿ.
ಲಾಕ್ಡೌನ್ ಆಗಬೇಕಾ ಬೇಡವಾ?
ಸರ್, ಲಾಕ್ಡೌನು ಎಲ್ಲಿ ಎಲ್ಲಿ ಕೊರೋನಾ ಬಂದಿರ್ತದೆ, ಯಾರಿಗಾಗಿರ್ತದೆ ಆ ಏರಿಯಾದಲ್ಲಿ ಅವ್ರಿಗೆ ಆ ಸ್ಟ್ರೀಟ್ ಮಾತ್ರ ಲಾಕ್ಡೌನ್ ಮಾಡಿದ್ರೆ ತುಂಬ ಒಳ್ಳೆಯದು. ಇಲ್ಲಿ ನಾವು ದಿನ ಬೆಳಗ್ಗೆ ಆದ ನಾವು ದಿನನಿತ್ಯ ಕೆಲಸಗಳು ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ನಾವು ಒಂದು ವರ್ಷ ಆಯಿತು ಕೆಲಸ ಕಳ್ಕೊಂಡು, ಕೆಲಸ ಇಲ್ಲ. ಒಂದು ವರ್ಷದಿಂದ ಮನೆ ಸಂಸಾರ ಯಾವ ಥರ ನ್ಯೂಸ್ ಬೇಕು, ನೀವು ಜೀವನ ಮಾಡಬೇಕು ಅನ್ನೋದೇ ತುಂಬ ಕಷ್ಟ ಆಗಿದೆ ನಮಗೆ. ನಾವು ಹೂವೆಲ್ಲ ಮಂಡಿ ಹಾಕಿರ್ತೀವಿ, ಹೂದಲ್ಲಿ ಹೂದಲ್ಲಿ ನಾವು ಕಾಸು ವ್ಯಾಪಾರ ಮಾಡಬೇಕು, ತಂದೆ ತಾಯಿನ ಮಕ್ಕಳನ್ನ ಎಜುಕೇಷನ್ ಮಾಡಿಸ್ಬೇಕು. ಆದ್ದರಿಂದ ಈ ಏರಿ ಏರಿಯಾದಲ್ಲಿ ಎಲ್ಲ ಕಂಪ್ಲೀಟಾಗಿ ಲಾಕ್ಡೌನ್ ಮಾಡಿಬಿಟ್ರೆ ಮತ್ತು ನಮಗೆ ಜೀವನ ಮಾಡೋದು ತುಂಬ ಕಷ್ಟ ಆಗ್ತದೆ. ಮತ್ತು ಮನೆಯಲ್ಲಿ ಪರಿವಾರ ಸಂಭಾಳಿಸೋದಕ್ಕೆ ತುಂಬ ಕಷ್ಟ ಆಗ್ತದೆ. ಇದರಿಂದ ಜೀವನ ಮಾಡೋದ್ರಿಂದ ನಮ್ಗೆ ತುಂಬ ತ ಅನುಕೂಲ ಇರ್ತದೆ. ಲಾಕ್ಡೌನ್ ಆಗದಿರೋ ಇದ್ದರೆ ಎಲ್ಲಿ ನಿಮ್ಗೆ ಕೊರೋನಾ ಬಂದಿದೆಯೋ ಯಾವ ಜಾಗದಲ್ಲಿ ಆ ಜಾಗದಲ್ಲಿ ಸೀಲ್ ಡೌನು ಅಲ್ಲ ಲಾಕ್ಡೌನು ಅಲ್ಲಿ ಮಾಡ್ಕೊಂಡ್ರೆ ನಮಗೆ ಸ್ವಲ್ಪ ಅನುಕೂಲ ಆಗ್ತದೆ. ವ್ಯಾಪಾರ ಮಾಡೋರು ವ್ಯಾಪಾರ ಮಾಡ್ತಾರೆ. ಆ ಅಂಥ ಜಾಗದಲ್ಲಿ ಸ್ವಲ್ಪ ಸ್ಟ್ರಿಕ್ಟಾಗಿ ಕೊರೋನಾ ಇರೋ ಜಾಗದಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿ ಅಲ್ಲಿರೋರನ್ನ ಭದ್ರಿಸ್ಕೊಂಬಿಟ್ರೆ, ಆರೋಗ್ಯವಾಗಿ ನೋಡ್ಕೊಂಬಿಟ್ರೆ ಅವ್ರನ್ನ ಅಲ್ಲಿರೋರನ್ನ ನಮಗಿರೋರ್ಗೆ ಏನು ತೊಂದರೆ ಆಗಲ್ಲ. ಲೋಕಲ್ ಇರೋರ್ಗೆ ಲೋಕಲ್ ಇರೋರು ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ಕೊಂಡು ಅವ್ರ ದಿನನಿತ್ಯ ಜೀವನ ನೋಡ್ಕೊಂಡು ಹೋಗ್ತಾ ಇರ್ತಾರೆ, ಸಾಧಾರಣವಾಗಿ ಹೋಗ್ತದೆ. ಇಲ್ಲ ಅಂತಂದರೆ ನಾವು ಎಲ್ಲ ಕಂಪ್ಲೀಟ್ ಲಾಕ್ಡೌನ್ ಆಗೋದ್ರೆ ಇದ್ದವನಿಗೂ ಒಂದೇ ಕಷ್ಟ, ಇಲ್ದಿದ್ದವ್ರಿಗೂ ಒಂದೇ ಥರ ಕಷ್ಟ ಆಗೋಗ್ತದೆ. ಇದ್ದವ್ರಿಗೆ ಕೊಡೋದಕ್ಕೆ ಅಲ್ಲಿ ಅನುಕೂಲ ವ್ಯಾಪಾರ ವ್ಯವಹಾರ ಮಾಡೋಕ್ಕಾಗಲ್ಲ. ಇಲ್ದಿರೋರು ಇಲ್ದಿರಂಗೆ ಆಗೋಗ್ಬಿಟ್ಮೇಲೆ ತುಂಬ ಕಷ್ಟ ಆಗೋಗ್ಬಿಟ್ಟು ಜೀವನಕ್ಕೆ ಇದೊಂದು ತೊಂದರೆ ಆಗ್ತದೆ. ಯಾವುದೇ ಕಾರಣಕ್ಕೂ ನೀವು ಲಾಕ್ಡೌನ್ ಮುಂದುವರಿಬಾರ್ದು.
ಆ ಎಲ್ಲಿ ಬಂದಿದೆ ಅಲ್ಲಿ ಸೀಲ್ ಡೌನ್ ಮಾಡಿರಿ. ಸೀಲ್ ಡೌನ್ ಮಾಡಿದ್ರೆ ಅದನ್ನೊಂಥರ ಅನುಕೂಲವಾಗಿರ್ತದೆ. ಬೇರೆ ಮಾಮೂಲಿ ಪಬ್ಲಿಕ್ ಜನ ಎಲ್ಲ ಓಡಾಡ್ಕೊಂಡು ಅವ್ರವ್ರ ಪಾಡ್ಗೆ ಅವ್ರ ಜೀವನ ಮಾಡೋದು, ಸಾಧಾರಣವಾಗಿ ಜೀವನ ನಡ್ಕೊಂಡು, ಅತಿ ಹೆಚ್ಚಾಗಿ ಇಲ್ಲ, ಅತಿ ಉಪವಾಸವಾಗಿಲ್ಲ, ಜಾಸ್ತಿ ಮಾಡೋಂಗೂ ಇಲ್ಲ, ಜಾಸ್ತಿ ಕಮ್ಮಿ ಇದ್ದಂಗಿಲ್ಲ, ಸಾಧಾರಣ ಜೀವನವಾಗಿ ಹೋಗ್ತಾ ಇರ್ತದೆ. ಇಲ್ಲಾಂದ್ರೆ ನಾವು ಸ ಕಮ್ಮಿ ಇಲ್ಲಿ ಫೈನಾನ್ಸಲ್ಲಿ ತೊಗೊಂಬಂದಿರ್ತೀವಿ, ಅದರಲ್ಲಿ ಫೈನಾನ್ಸಲ್ಲಿ ಕಟ್ಟಬೇಕಾಗ್ತದೆ. ಅಂಗಡಿ ಬಾಗಿಲು ಹಾಕ್ಬಿಟ್ರೆ ಮತ್ತೆ ಅಂಗಡಿಗೆ ನಾವು ಬಾಡಿಗೆ ಕಟ್ಟಬೇಕಾಗ್ತದೆ. ಅವ್ರು ಅಡ್ವಾನ್ಸಲ್ಲಿ ಕಟ್ ಮಾಡ್ಕೊಂಡು ಒಂದು ಮೂರು ತಿಂಗಳು ಇಟ್ಕೊಂಡು ಆಮೇಲೆ ಅಂಗಡಿ ಬಂದ್ ಮಾಡ್ಕೊಂಡು ಹೋಗು ಅಂದರೆ ನಮ್ಮ ಜೀವನ ಹೆಂಗೆ ನಡಿಬೇಕು? ಈ ಥರ ಪರಿವಾರಕ್ಕೆ ತುಂಬ ತೊಂದರೆ ಆಗ್ತದೆ. ಯಾವುದೇ ಕಾರಣಕ್ಕೂ ನನ್ನ ಅನಿಸಿಕೆಯಲ್ಲಿ ಅನಿಸ್ತಾ ಇದೆ, ನಾವಿರೋ ಮಾಡ್ತಾ ಇರೋ ಕೆಲಸಗಳಿಗೂ ನಾವು ಇರೋದಕ್ಕೊಂದು ವರ್ಷದಿಂದ ಇವಾಗಲೇ ಸಾಕಷ್ಟು ನೊಂದ್ಬಿಟ್ಟಿದ್ದೀವಿ. ಮತ್ತೆ ಇನ್ನೂ ನೊಂದು ನೊಂದುಬಿಟ್ರೆ ಮನೆಯಲ್ಲಿ ನಾವೇನಾಗ್ತೀವಿ, ನಾವು ದಿಕ್ಕಾಪಾಲ ಆಗ್ಬಿಡ್ತೀವಿ. ಮತ್ತೆ ನೆಮ್ಮದಿ ಇರಲ್ಲ, ರಾತ್ರಿ ಹೊತ್ತು ನಿದ್ದೆನೂ ಬರಲ್ಲ. ಯಾಕಂದರೆ ಬಾಡಿಗೆನೂ ಕಟ್ಟಬೇಕು, ಹೂವನೂ ಮಾರಬೇಕು, ಮನೆಯನ್ನೂ ಸಂಸಾರ ಮಾಡಬೇಕು ಅಂದ್ರೆ ತುಂಬ ಕಷ್ಟ ಆಗ್ತದೆ. ಅದನ್ನು ನನ್ನ ಅನಿಸಿಕೆಯಲ್ಲಿ ಹೇಳ್ತೇನೆ, ಎಲ್ಲಿ ಯಾರಿಗ ಯಾವ ಪ್ರಾಬ್ಲಮ್ ಎಲ್ಲಿದೆಯೋ ಆ ಪ್ರಾಬ್ಲಮ್ನ ಅಲ್ಲೇ ಕ್ಲಿಯರ್ ಕ್ಲಿಯರ್ ಮಾಡಬೇಕು ಹೊರತು ಈ ಥರ ಪಬ್ಲಿಕ್ಕಿಗೆಲ್ಲ ತೊಂದರೆ ಕೊಡೋದು ತುಂಬ ತೊಂದರೆ ಸರ್. ಆದ್ದರಿಂದ ನಮ್ಮ ಅನಿಸಿಕೆ ನಾವು ಹೇಳಿದ್ದೀವಿ, ನೀವು ಒಂದು ಸ್ವಲ್ಪ ಇದು ಮಾಡಿ ಸರ್.
ಓಕೆ, ನಿಮ್ಮ ಪ್ರಕಾರ ನಿಮ್ಮ ಪ್ರಕಾರ ಲಾಕ್ಡೌನ್ ಬೇಡ ಹಾಗಾದ್ರೆ?
ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ ಸರ್. ಯಾವುದೇ ಕಾರಣಕ್ಕೂ ಲಾಕ್ಡೌನ್ ಮಾಡಬಾರ್ದು ಅಂತ ಹೇಳ್ತಾ ಇದ್ದೀನಿ.
Okay, thank you thank you very much, thank you sir. ನಿಮ್ಮ ಹೆಸರು?
ನನ್ನ ಹೆಸರು ಸಫ್ವಾನ್ ಅಂತ.
ಸ್ವಲ್ಪ ಜೋರಾಗಿ ಜೋರಾಗಿ ಮಾತಾಡಿ ಸರ್.
ಸಫ್ವಾನ್ ಅಂತ.
ಓಕೆ ಶಫಾ, ನಿಮ್ಮ ಪ್ರಕಾರ ಲಾಕ್ಡೌನ್ ಆಗಬೇಕಾ ಬೇಡವಾ?
ನನ್ನ ಪ್ರಕಾರ ಲಾಕ್ಡೌನ್ ಮಾಡಬಾರ್ದು. ಯಾಕಂದರೆ ತುಂಬ ಬಡವರಿಗೆಲ್ಲ ಕಷ್ಟ ಆಗಿಬಿಡುತ್ತೆ ಲಾಕ್ಡೌನಿಂದ. ಏನಂದರೆ ಇವಾಗ ಎಷ್ಟೋ ಬಡವರು ಕೆಲ್ಸಕ್ಕೆ ಹೋಗ್ತಾರೆ, ಲಾಕ್ಡೌನ್ ಮಾಡಿದರೆ ಅವರಿಗೆ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಆಮೇಲೆ ಮನೆ ಬಾಡಿಗೆ ಕಟ್ಟೋಕ್ಕಾಗಲ್ಲ, ಮನೆ ಖಾಲಿ ಮಾಡಬೇಕಾಗುತ್ತೆ, ಬೆಂಗಳೂರು ಬಿಟ್ಟು ಹೋಗಬೇಕಾಗುತ್ತೆ. ಅದರಿಂದ ಎಷ್ಟೋ ಬಡವರಿಗೆ ತುಂಬ ಕಷ್ಟ ಆಗಿಬಿಡುತ್ತೆ. ಅದರಿಂದ ಲಾಕ್ಡೌನ್ ಯಾವ ಕಾರಣಕ್ಕೂ ಮಾಡಬಾರ್ದು. ನೈಟು ಕರ್ಫ್ಯೂ ಅಂದರೆ ಪರವಾಗಿಲ್ಲ, ನೈಟು ಕರ್ಫ್ಯೂ ಮಾಡಲಿ ಪರವಾಗಿಲ್ಲ. ಯಾಕಂದರೆ ನೈಟ್ ಹೊತ್ತಲ್ಲಿ ಯಾರು ಕೆಲ್ಸಕ್ಕೆ ಹೋಗಲ್ಲ, ಡೇ ಟೈಮಲ್ಲಿ ಅಂದರೆ ಕೆಲ್ಸಕ್ಕೆ ಹೋಗ್ತಾರೆ. ಅದರಿಂದ ಲಾಕ್ಡೌನ್ ಮಾಡಿದರೆ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಮತ್ತು ಮನೆ ಕಷ್ಟ ಆಗಿಬಿಡುತ್ತೆ. ಸರ್ಕಾರದಿಂದ ಏನೂ ಅನುಮತಿ ಸಿಗ್ತಾ ಇಲ್ಲ ಸರಿಯಾಗಿ, ಅದರಿಂದ ಎಲ್ಲ ಬಡವರಿಗೆ ಕಷ್ಟ ಆಗಿಬಿಡುತ್ತೆ. ಅದರಿಂದ ಯಾವ ಕಾರಣಕ್ಕೂ ಲಾಕ್ಡೌನ್ ಅಂಥದ್ದು ಇರಲೇ ಮಾಡಲೇಬಾರದು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಲಾಕ್ಡೌನ್ ಆಗಬೇಕಾ ಬೇಡವಾ? ಸುಮಾರು ಜನಗಳ ಮನಸ್ಥಿತಿ ಏನಪ್ಪಾ ಅಂತಂದರೆ ಲಾಕ್ಡೌನ್ ಬೇಡ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಜೀವನ ಕಟ್ಕೊಳ್ಬೇಕು, ಇವಾಗ ತಾನೇ ನಮ್ಮ ಜೀವನವನ್ನು ಕಟ್ಕೊಳ್ಳೋದಕ್ಕೆ ನಾವು ಬೆಂಗಳೂರಿಗೆ ಬಂದಿದ್ದೀವಿ, ಆದರೆ ಮತ್ತೆ ಲಾಕ್ಡೌನ್ ಆದರೆ ನಾವು ಎಲ್ಲಿಗೆ ಹೋಗಬೇಕು ಅನ್ನುವಂಥ ಪ್ರಶ್ನೆ ಎಲ್ಲರ ಜನರಲ್ಲಿ ಮೂಡ್ತಾ ಇರೋದಂತೂ ಸತ್ಯ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪುನರ್ವಿ ಎಜು ಸಂಸ್ಕಾರ್, ಇದು ನಿಮ್ಮ ಚಾನಲ್.